ಹಾಯ್, ನಮಸ್ತೆ friends, welcome to VLS TRUCK VLOGS. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಆ್ಯಕ್ಚುಲಿ ಟೈಮ್ ಏಟಾತಂದ್ರೆ 8 ಗಂಟೆ ಆಯ್ತು. ನಾವು ಇವಾಗ ಹೋಗ್ತಾ ಇದ್ದೀವಿ ಎಲ್ಲಿಗಪ್ಪ ಅಂದ್ರೆ ಮಂಗಳೂರಿಂದ ಬೆಂಗಳೂರಿಗೆ. ಭಾರತ್ ಬೆಂಚ್ 14 ವೀಲ್ ಗಾಡಿ ತೊಗೊಂಡು ಈ ಗಾಡಿ ಯಾಕೆ ತೊಗೊಂಡು ಹೋಗ್ತಾ ಇದೀವಪ್ಪ ಅಂದ್ರೆ ಹೇಳ್ತೀನಿ ನೋಡಿ ನಿಮ್ಗೆ. 8171 ಈ ಗಾಡಿ ತೊಗೊಂಡು ಹೊಂಟೀವಿ ಬೆಂಗಳೂರಿಗೆ. ಡ್ರೈವರ್ ನಾನಲ್ಲ, ಡ್ರೈವರ್ ಬೇರೆದಾಗ ಇದ್ದಾನ. ಬಟ್ ನಾ ಹಂಗೆ ಸುಮ್ಮ ಟೈಮ್ ಪಾಸ್ ಮಾಡ್ಕೊಂತ ಹೋಗೋದು, ಟೈಮ್ ಪಾಸ್ ಮಾಡ್ಕೊಂಡು ಬರೋದು. ಈ BC ರೋಡಿಂದ ರೋಡೆಲ್ಲ ಸರಿ ಇಲ್ಲ ನೋಡಿಲ್ಲ, ದೂರ ದೂರ ರೋಡೆಲ್ಲ ಮಾಡಾಕತ್ತಾರ ಪೂರ. ಇದು ಮಂಗಳೂರು ಟು ಬೆಂಗಳೂರು ರೋಡ್ ಇದೆ. ಇದು ಅಷ್ಟು ರೋಡೆಲ್ಲ ಕಂಪ್ಲೀಟ್ ಆದ್ಮೇಲೆ ಆರಾಮ್ ಟಾಪ್ ಆ್ಯಂಡ್ ಟಾಪ್ ಆಗಿ ಹರಡ್ಬೋದು. ಫೈನಲ್ ಆಗಿ ಇವಾಗ ಉಪ್ಪಿನ ಅಂಗಡಿ ದಾಟಿ ಬಂದು ಊಟಕ್ಕೆ ತರ್ಬೀವಿ ಗಾಡಿ. ಟೈರ್ ಎಲ್ಲ ಚೆಕ್ ಮಾಡ್ತಾ ಇದ್ವಿ. ಇದು ಲೋಡ್ ಏನಪ್ಪಾ ಅಂದ್ರೆ ಅಕ್ಕಿ ಲೋಡ್ ಮಾಡ್ಯಾರ. ಈ ಟೈರ್ ನೋಡಿಲ್ಲ, JK tyre ಈ ಥರ ಹಾಲತ್ತಾಗೈತೆ. ಊಟ ಏನಪ್ಪಾ ಅಂದ್ರೆ ನೀರು ದೋಸೆ, ಮೊಟ್ಟೆ ಕರಿ. ಇವಾಗ ಇದನ್ನೇ ತಿನ್ಕೊಂಡು ಹೋಗೋಣ. ಫ್ರೆಂಡ್ಸ್, ಇವಾಗೆಲ್ಲ ಊಟ ಗೀಟ ಮಾಡ್ಕೊಂಡು ಹೊಂಟಿವಿ. ಇವಾಗ ದಾದಾರ ಡ್ರೈವಿಂಗ್ ಮಾಡಕತ್ತಾರ, ನಾವಂತೂ ರೆಸ್ಟ್ ಮಾಡ್ತಾ ಇದ್ದೀವಿ. ಇವಾಗ ಮುಂದೆ ನೆಕ್ಸ್ಟ್ ನಮ್ದು ಪ್ರಯಾಣ ಸ್ಟಾರ್ಟ್ ಮಾಡೋಣ ಅಂತ. ರೋಡ್ ಮಾತ್ರ ಸಿಕ್ಕಾಪಟ್ಟೆ ಇಲ್ಲೇ ಟೈಮ್ ಹಿಡಿತೈತಿ ನಮಗೆ ಹೋಗಾಕ್ಬೇಕಂದ್ರೆ. ಇದು ರೋಡ್ ವರ್ಕ್ ಮಾಡಕತ್ತಾರಲ್ಲ, ಘಾಟ್ ಎಂಟ್ರೆನ್ಸ್ ಮಟ್ಟ, ಮತ್ತು ಘಾಟ್ನಾಗೆಲ್ಲ ಪೂರ್ ಚಲೋ ಐತಿ. ಘಾಟಿಂದ ಸಕಲೇಶ್ಪುರ ಒಂದು ಅಲ್ಲಿ ಒಂದು ಸ್ವಲ್ಪ ಪ್ಯಾಚ್ ವರ್ಕ್ ನಡೀತೈತಿ. ಸಕಲೇಶ್ಪುರ ದಾಟಿ ಹಾಸನ ರೋಡ್ ಟಚ್ ಆಗೋದನ ಹಂಗೆ. ಮತ್ತು ಆತ ಸಕಲೇಶ್ಪುರಿಂದ ಹಾಸನ ಮಟ್ಟ ಸ್ವಲ್ಪ ಅರ್ಧಕ್ಕರ್ಧ ಚಲೋ ಐತಿ. ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಪಿಗೆ ಬಂದಿದ್ದು. ಇವಾಗ ಗಾಡ್ಯಾಗ ಎಡ್ ಬ್ಲೋ ಖಾಲಿ ಆಗೈತಿ, ರಿಸರ್ವ್ನಾಗ ಐತಿ. ನಾವು ಹಂಗೆ ಹೊಂಟಿದ್ವಿ, ನೆನಪಾಗಿದ್ದಿಲ್ಲ. ಇಂಡಿಯನ್ ಆಯಿಲಾಗ ತೊಗೊಂಡು ಹಾಕಾಕತ್ತೀವಿ ನಾವು. ಭಾರತ್ ಬೆಂಚಿಗೆ ಇಂಡಿಯನ್ ಆಯಿಲ್ ಎಡ್ ಬ್ಲೋ ಹಾಕ್ತೀವಿ. ಫ್ರೆಂಡ್ಸ್, ಇವಾಗ ಹಾಸನ ದಾಟಿ ಟೋಲ್ ಹತ್ರ ಬಂದ್ವಿ. ಇವಾಗ ಇಲ್ಲಿಂದ ಚಾ ಕುಡ್ಕೊಂಡು ನಮ್ಮದು ಪ್ರಯಾಣ ಸ್ಟಾರ್ಟ್ ಮಾಡೋಣ. ನಾನು ಇವಾಗ ರೆಸ್ಟ್ ಮಾಡಿದೆ, ಇವಾಗ ನಾನು ಡ್ರೈವ್ ಮಾಡೋದು. ಬನ್ನಿ, ಇವಾಗ ಇಲ್ಲಿಂದ ಹೊರಡೋಣ. ಯಶವಂತಪುರ ಯಾವಾಗ ಮುಡುತ್ತೆ ಗೊತ್ತಿಲ್ಲ. ಇವಾಗ ಟೈಮ್ 2:30 ಆಯ್ತು ಇಲ್ಲಿ. ಇನ್ನು 2.5 ತಾಸ್ನಾಗ ಅಲ್ಲಿ ಹೋಗಿ ಮುಟ್ಬೇಕು ನಾನು. ಪಾರ್ಟಿ ನೋಡಿದ್ರೆ 5 ಗಂಟೆಗೆ ಬಾ ಅಂತ ಹೇಳಿದ್ರೆ ನಮ್ದು ಒಂದು ತಾಸು ಲೇಟ್ ಆಯ್ತು ಇವಾಗ ಹೋಗೋದು. ಆದಷ್ಟು ಬೇಗ ನಾನ್ ಸ್ಟಾಪಾಗಿ ಡ್ರೈವಿಂಗ್ ಮಾಡ್ಕೊಂಡು ಸೀದಾ ಹೋಗಿ ಪಾಯಿಂಟಿಗೆ ಮುಟ್ಟುನು. ಫ್ರೆಂಡ್ಸ್, 888 ಹಂಡ್ರೆಡ್ ಇವಾಗ ಗಾಡಿ ಖಾಲಿ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ಖಾಲಿ ಆಯಿತು. ನಾನು ಮಲಗಿದ್ದೆ, ಇಲ್ಲಿ ಬಂದು FMC ಬರೋಣ. ಅವರ ಆ ಡ್ರೈವರ ಗಾಡಿ ಎಲ್ಲ ರಿವರ್ಸ್ ಹಚ್ಚಿ ತಳಪಲೆಲ್ಲ ತೆಗೆದು ಗಾಡಿ ಖಾಲಿ ಮಾಡ್ಯಾರ.
ಯಶವಂತಪುರ APMC ಇದು. ಫ್ರೆಂಡ್ಸ್, ಇವಾಗ ಗಾಡಿ ಲೋಡಿಂಗ್ ಮಾಡಕ್ ಹೊಂಟೈತಿ. ಇದು ಎಲ್ಲಿ ಬಂಗಾರಪೇಟೆ ಹೊಂಟೈತಿ. ನಾನು ಮಾತ್ರ ಇಲ್ಲೇ ಬೆಂಗಳೂರಾಗ ಇಳ್ಕೊಂಡು ಇದಕ್ಕೆ ಹೊಂಟೀನಿ ಮೆಜೆಸ್ಟಿಕ್ಗೆ. ಸೊ ಅಲ್ಲಿ ಆಫೀಸ್ಗೆ ಹೋಗೋದೈತಿ, ಹಾಗಾಗಿ ಇವ್ರನ್ನ ಈ ಕಡೆ ಕಳಿಸಿ ನಾನು ಈ ಕಡೆ ಹೋಗ್ಬೇಕು. ರಾತ್ರಿ ಎಲ್ಲ ನೋಡಿಲ್ಲ ಹುಳ, ಮಳಿ ಹುಳ ಅಂತಾರಲ್ಲ, ಇವೆಲ್ಲ ಗ್ಲಾಸಿಗೆ ಹೆಂಗೆ ಸಿಡ್ದ ನೋಡಿಲ್ಲ. ಇದನ್ನ ಕ್ಲೀನಾಗಿ ತೊಳಿಬೇಕ್ರಿ, ಏನು ಮಾಡಕ್ಕೆ ಹೋಗ್ಬಾರ್ದು. ವೈಫರ್ ಆಡಿಸಿದ್ರಂದ್ರೆ ಫುಲ್ ಹೊಲ್ಸಾಗತ್ತೆ. ಈ ರೋಡ್ ಯಾವಾಗ ರೆಡಿ ಮಾಡ್ತಾರನಪ್ಪ ಅಂತ ಸ್ವಲ್ಪ ಪ್ಯಾಚ್ ಪ್ಯಾಚ್ ಮಾಡಿರ್ತಾರ, ಮತ್ತೆ ಹೊಡಿತೈತಿ. ಇವಾಗ ಮೆಟ್ರೋ ಸ್ಟೇಷನ್ ಬಂದೀವಿ. ಇಲ್ಲಿದ್ರ ಗುರುಗುಂಟೆಪಾಳ್ಯದಿಂದ ಮೆಜೆಸ್ಟಿಕ್ ಹೋಗ್ಬೇಕಂತ. ಇವಾಗ ನಾನು ಬಂದಿದ್ದು ಲಾಲ್ಬಾಗ್ ಮೆಟ್ರೋ ಸ್ಟೇಷನ್. ಇವಾಗ ಎಲ್ಲಿಂದ ಅಮೃತ ಅಂತ, ಅಮೃತ ಸಿನಿಮಾ ಥಿಯೇಟರ್ ಇದೆ, ಅಲ್ಲಿ ಹೋಗ್ಬೇಕು. ಅದು ಆಫೀಸ್ ಅಲ್ಲಿದೆ ಅಂತ, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ಇವಾಗ ಲಾಲ್ಬಾಗ್ ಹತ್ರ ಬಂದು ಸನ್ರೈಸ್ ಆಫೀಸಿಗೆ ಬಂದು ಗಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಇಸ್ಕೊಂಡ್ವಿ. ಸೊ ಆಫೀಸ್ ಇಲ್ಲಿದೆ, ಹಿಂದ್ಗಡೆ ಇದೆಲ್ಲ ಇದೆ ಆಫೀಸು. ಬನ್ನಿ ಇವಾಗ ರಿಟರ್ನ್ ವಾಪಸ್ ಮೆಟ್ರೋ ಹತ್ಕೊಂಡು ಸೀದಾ ಯಶವಂತಪುರ ಹೋಗ್ಬೇಕು. ಲಾಲ್ಬಾಗ್ ಮೆಟ್ರೋ ಸ್ಟೇಷನ್ ವಾಪಸ್ ಬಂದ್ವಿ, ಇವಾಗ ಹೋಗ್ತಾ ಇದ್ವಿ. ಇಲ್ಲಿದ್ರ ಯಶವಂತಪುರ. ನಮ್ಮ ಟ್ರೈನ್ ಬಂತು, ಇವಾಗ ನಾವು ಹತ್ತೋದು. ಫ್ರೆಂಡ್ಸ್, ಇವಾಗ ಗುರುಗುಂಟೆಪಾಳ್ಯದಾಗ ಇದ್ದೀವಿ. ಸೊ ಸಾಯಂಕಾಲ ಬಂದವ, ಇಲ್ಲೇ ಇದ್ದೀವಿ. ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಿದ್ದೆ. ಅಂತೂ ಮುಂಬೈ ಹೋಗೋದು ಕನ್ಫರ್ಮ್ ಆಯಿತು. ಇವಾಗ ಮುಂಬೈಗೆ ಹೋಗ್ಬೇಕಂತ ಫ್ಲೈಟ್ ಬುಕ್ಕಿಂಗ್ ಮಾಡೀವಿ. ಇವಾಗ ಹತ್ಕೊಂಡು ಹೋಗ್ಬೇಕು. ಫ್ರೆಂಡ್ ಕಾರ್ ಗಾಡಿ ತೊಗೊಂಡು ಅವನ ಗಾಡಿ ಹೋಗಿ ಅವನ ಡ್ರಾಪ್ ಮಾಡ್ತಂತ ಹೇಳೋಣ. ಸೊ ಅಲ್ಲಿ ತನಕ ಬೇಗ ವೇಟ್ ಮಾಡೋಣ. ರಾತ್ರಿ 10 ಗಂಟೆಗೆ ಬರ್ತೀನಿ ಅಂದಣ. ಬೆಳಗ್ಗೆ ಹೋಗೋದೈತಿ, ಬೆಳಗ್ಗೆ 6:30ಗೆ ಫ್ಲೈಟ್ ಬುಕ್ಕಿಂಗ್ ಇದೆ. ಹಾಗಾಗಿ ನಾವು ಇವಾಗ ಅಲ್ಲೇ ವೇಟ್ ಮಾಡ್ತಾ ಇದ್ದೀನಿ, ಇಲ್ಲೇ ಗುರುಗುಂಟೆಪಾಳ್ಯದಾಗ. ಇಲ್ಲೊಂದು ಏನಾಗಿದೆಪ್ಪ ಅಂತ ನೋಡಿಲ್ವಾ, ಬಲ್ಕರ್ ಅಂದರೆ ಕಾಂಕ್ರೀಟ್ ಬಲ್ಕರ್ ಬರುತ್ತಲ್ಲ, ಅದು ಮಷಿನ್ ಕಾಂಕ್ರೀಟಲ್ಲಿ ಏರ್ಕೊಂಡು ಹೋಗುತ್ತಲ್ಲ, ಅದು ರೋಡ್ ಸೈಡ್ ಗಟ್ರನ ಇಳಿದ್ಬಿಟ್ಟೈತೆ ಲೆಫ್ಟ್ ಸೈಡ್ ಪೂರ ಗಾಡಿ. ಗಾಡಿ ಪೂರ ನೋಡಿಲ್ಲ ಹೆಂಗಾಗೈತಿ. ಡ್ರೈವರ್ ಪೂರ ರೈಟಿಗೆ ಬಂದ್ಬಿಟ್ಟನ, ರಿವರ್ಸ್ ಹೋಗ್ಯಾನ ಗೊತ್ತಿಲ್ಲ, ಗಟ್ರನಾಗ ಇಳಿದ್ಬಿಟ್ಟದ ಗಾಡಿ. ಇನ್ನೂ ಸ್ವಲ್ಪ ಆದ್ರೆ ಪಲ್ಟಿನ ಆಗತ್ತೆ ಗಾಡಿದು.
ಹೇಳ, ರಿವರ್ಸ್ ಬಂದಿದೆ, ರಿವರ್ಸ್ ಪೂರ ತಳಗಡೆ ಹೋಗ್ಬಿಟ್ಟೈತಿ ಇವಾಗ. ಇನ್ನೂ ಸ್ವಲ್ಪ ಫಲ್ಟಿನ ಆಗ್ಬಿಡ್ತೈತಿ. ಬಹುಶಃ ಡ್ರೈವರ್ಗೆ ಏನೋ ಗೊತ್ತಿದ್ದಂಗೆ ಅನ್ಸುತ್ತಾ, ಗೊತ್ತಿಲ್ಲ, ಲೆಫ್ಟ್ ಸೈಡ್ ಹೋಗ್ಬಿಟ್ಟಣ, ಎಷ್ಟು ಜಾಗ ಬಿಟ್ಟ. ಏನು ಗಾಡಿ ಸೈಡ್ ತರಬಾಕ್ ಹೋಗಿರ್ಬೇಕು ಬಹುಶಃ, ಗಾಡಿ ಸೈಡಲ್ಲಿ ಹಾಕಕ್ ಹೋಗಿ ಹಿಂಗಾಗೈತಿ. ಏನೋ ಕ್ರೈನ್ ಬರ್ತದೆ ಅಂತ ಹೇಳ್ಯಾರ, ಕ್ರೈನ್ ಬಂದ್ರೆ ಜಗ್ತಾರ. ಗೊರಗುಂಟೆಪಾಳ್ಯ ಮೆಟ್ರೋ ಸ್ಟೇಷನ್ ಬನ್ನಿ, ಇವಾಗ ಮ್ಯಾಗ ಹೋಗೋಣಂತ ಸೀದಾ. ಹಬ್ಬ ಅರ್ಜೆಂಟಾಗಿ ಇವಾಗ ಲಾಲ್ಬಾಗ್ ಹೋಗ್ಬೇಕಂತ ನಮ್ಮ ಫ್ರೆಂಡ್ ಅಲ್ಲಿಗೆ ಬಾ ಅಂತ ಹೇಳ್ಯಾನ, ಹಂಗಾಗಿ ಅಲ್ಲಿಗೆ ಹೊಂಟಿ ನಾವು. ಮತ್ತು ಲಿಫ್ಟ್ ಮ್ಯಾಗ ಹೋಗ್ಬೇಕು. ಇದು ಕಾಯಿನ್, ನಮ್ಮ ಮೆಟ್ರೋ ಕಾಯಿನ್ ಇದು. ಇಂಥೊಂದಿಗೂ ಮೆಟ್ರೋ ಹತ್ತೋದು ಇವಾಗ ಸೀದಾ ಹೋಗಿ. ನಾನು ಮೆಟ್ರೋದಾಗೆಲ್ಲ ವೀಡಿಯೋ ಮಾಡ್ಬೇಕಂತ ಮಾಡಿದ್ದೆ, ಬಟ್ ಯಾವುದಕ್ಕೊಂದ್ಸತಿ ಕೇಳ್ಕೊಂಡು ಮಾಡ್ಬೇಕಂತಂದು ಸೆಕ್ಯೂರಿಟಿ ಹತ್ರ ಕೇಳಿದೆ. ಮೆಟ್ರೋದಾಗ ವೀಡಿಯೋ ಮಾಡೋದು ಅಲವಿಲ್ಲ, ಯಾಕಪ್ಪ ಅಂದ್ರೆ ಪಬ್ಲಿಕ್ಕಿಗೆ ಡಿಸ್ಟರ್ಬ್ ಆಗುತ್ತಂತ, ಅದಕ್ಕೋಸ್ಕರ ವೀಡಿಯೋ ಮಾಡೋಕೆ ಅಲೋ ಕೊಡ್ತಾಯಿಲ್ಲ ಅಂತ. ಹಾಗಾಗಿ ಇವಾಗ ನಾನು ವೀಡಿಯೋ ಮಾಡ್ತಾಯಿಲ್ಲ, ಹೊರಗಿಂದ ಹೊರಗೆ ಅಷ್ಟೇ ಮಾಡೋದು, ಒಳಗೇನು ಮಾಡೋಂಗಿಲ್ಲ ವೀಡಿಯೋ. ನಮ್ಮ ಫ್ರೆಂಡ್ ಇವಾಗ ಬಂದು ಹತ್ಕೊಂಡು ಹೋಗ್ತಾ ಇದ್ದೀವಿ ಗಾಡಿ. ನಮ್ಮ ಫ್ರೆಂಡ್ದು ಗಾಡಿ ಇದು, ಬಟ್ ಅವನು ಇಲ್ಲೇ ಓಲಾ ಊಬರ್ ಓಡಿಸ್ತಾ ಇರ್ತಾನೆ ಬೆಂಗಳೂರಾಗ. ಬಟ್ ಇವನು ನಾನು ಇದೇ ಕಂಪ್ನ್ಯಾಗ, ನಮ್ಮ ಕಂಪ್ನ್ಯಾಗ ಮೊದ್ಲೇಕ ಇಬ್ಬರು ಒಂದೇ ಗಾಡಿ ಹೊಡಿತಿದ್ವಿ. ಅಂದ್ರೆ ಯಾವ ಥರಪ್ಪ ಅಂದ್ರೆ ಡಬಲ್. ಇವಾಗ ನೋಡಿದ್ರೆ ಇವನು ಈ ಕಡೆ ಸೆಟ್ಲ್ ಆಗ್ಯಾನ, ನಾವು ಇನ್ನೂ ಅಲ್ಲೇ ಇದ್ದೀವಿ. CNG ತುಂಬ್ಸಕ್ಕಂತ ಸ್ವಿಫ್ಟ್ ಕಾರ್ ತೊಗೊಂಡು ಬಂದೀವಿ. CNG ತುಂಬ್ಸಕ್ಕೆ K 26 B 2009. 12 ಗಂಟೆ ಆಯಿತು, 12 1 ಗಂಟೆ ಆಯಿತು.
ಹಾಂ, ಪೆಟ್ರೋಲ್.
ಮತ್ತೇನು ಹಾಕ್ಸೋದು? ಓ, ಪೆಟ್ರೋಲ್ನ ಹಾಕ್ಸೋದು ಎಮರ್ಜೆನ್ಸಿ ಸ್ಟಾಕ್.
ಸ್ಟಾರ್ಟ್ ಮಾಡಕ್ಕೆ ಪೆಟ್ರೋಲ್ ಬೇಕಾ?
ಗಾಡಿ ಸ್ಟಾರ್ಟ್ ಮಾಡಕ್ಕೆ ಪೆಟ್ರೋಲ್, ಆಮೇಲೆ CNGನಾ?
ಹಾಂ ಹಾಂ.
ಓಹೋ, ಹಿಂಗೈತೆ ನೀರು. ಫ್ರೆಂಡ್ಸ್, ಇವಾಗ ಫೈನಲಾಗಿ ಏರ್ಪೋರ್ಟ್ ಕಾರ್ ಪಾರ್ಕಿಂಗ್ ಬಂದೀವಿ. ಇವೆಲ್ಲ ಕಾರ್ ಪಾರ್ಕಿಂಗ್, ಬಸ್ ಪಾರ್ಕಿಂಗ್ ಇದೆ ನೋಡಿ ಇಲ್ಲಿ. ನೈಟ್ 1 ಗಂಟೆ ಆಯ್ತು ಇವಾಗ. 1 ಗಂಟೆಗೆ ಬಂದೆ ನಮ್ಮ ದೋಸ್ತರು ನಾವು ಕುತ್ಕೊಂಡು ಇಲ್ಲೇ ಟೈಮ್ ಪಾಸ್ ಮಾಡೋದು. ಬೆಳಗ್ಗೆ 4 ಗಂಟೆ 5 ಗಂಟೆ ಸುಮಾರು ಹೋಗ್ಬೇಕು. ಇವಾಗ ಇಲ್ಲೇ ಮಲ್ಗೋನು ಆರಾಮಾಗಿ ಗಾಡೀಲಿ. Good night friends.